ಡಾಕ್ಟರ್ ಏನ್ ಮಾಡ್ಯಾರ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಏನ್ ಮಾಡ್ಕೊಂಡಿದ್ದು?
ಬಿದ್ದೀನಿ.
ಹೆಂಗ?
ಹಾರಿ.
ಹಾರಿದಿ? ಸ್ಪೈಡರ್ ಮ್ಯಾನ್ ಆಗಿದಿ?
ಮಮ್ಮಿ, ಶಿಡಿ ಮ್ಯಾಲ ಇದು ಅನ್ನಲ್ಲ, ಹಂಗ ಹಾರ್ಯಾನ. ಆರ್ಯ ಅವನ ಹೆಸರೇನು?
ಹರ್ಷ.
ಹರ್ಷ. ಮತ್ತ ಅವ ಇದು ಮಾಡ್ಕಿಶ ಹಾರ್ಯಾನ, ಹಾರ್ಕಿಶನ್ ಬಿದ್ದಾನವ, ಶಿಡಿ ಮ್ಯಾಲ ಬಿದ್ದಾನ.
ಶಿಡಿ ಮ್ಯಾಗ ಬಿದ್ದಿಲ್ಲ ಮಮ್ಮಿ. ಅದು ಮ್ಯಾ ತಲಾಗ ಬಿದ್ದೀನಿ.
ಅದೇ ಶಿಡಿ ಮ್ಯಾಲಿಂದ ಹಾರಿದೆಲ್ಲ ನೀವು ಒಟ್ಟ. ಮತ್ತ ನಾ ಬಿ ಹಂಗೆ ಹೇಳತ್ತೀನಿ. ಮತ್ತ ಟೀಚರ್ಸ್ ಎಲ್ಲ ಹೋದರು, ಏನಾಗ್ಯದತ್ತ ಯಾರತ್ತ ನಾ ಮಾಡ್ದೆ ನೋಡ್ದ ಸಮರ್ಥನ ಅತ್ತ. ಬಿದ್ದನ, ಇಟ್ಟು ರಕ್ತ ಸೋರಿತು, ಭಾಳ ಆಗ್ಯದ. ಸರ್ ಎಲ್ಲ ಹಚ್ಕಿಶನ್ ಇಲ್ಲಿ ಡೆಟಾಲ ಎಲ್ಲ ಒರ್ಸ್ಕಿಶನ್ ಪಟ್ಟಿ ಹಚ್ಚಾರ.
ಅಳತ್ತಿದ್ನೇನು?
ಹ್ಞೂ, ಬಸ್ದಾಗ ಅಳ್ಳತ್ತಿನು, ಮಮ್ಮಿ ಬೇಕು ಮಮ್ಮಿ ಬೇಕತ್ತ.
ಏನು ಮಮ್ಮಿ, ನಿದ್ದೆ?
ಜೀವನ ಅನ್ಸ್ಲಿಕತ್ತಿತ್ತು ಅವನಿಗೆ ನಿಂಗ.
ಇಲ್ಲ, ಅದು ಬ್ಯಾನ್ ಆಗತ್ತಿತ್ತು.
ಎದ್ ಕುಂದೂರ್ ನೋಡಮ್ಮ ಹೆಂಗಾಗ್ಯದ. ಮತ್ತೆಲ್ಲ
ಮತ್ ನೀನೇ ಹೇಳಿದಲ್ಲ, ನನ್ ಜೀವನ ಅನ್ಸಕತ್ತ ಮಮ್ಮಿಗೆ ಎತ್ತ ಕೇಳಿದ್ರು ಹ್ಞೂ ಅಂದೆಲ್ಲ.
ಇಲ್ಲ.
ಸೊ ಮಾತಾಡ್ಬೇಡ, ಹ್ಞೂ ಅಂದಿದ್ನಿ.
ಕೈ ತೋರ್ಸ್ ನೋಡಮ್ಮ, ಕೈ ಎಲ್ಲ ಹತ್ತದ.
ಇಲ್ಲಿ ಹತ್ತದ.
ನೋಡಮ್ಮ.
ತೋರ್ಸಿವ.
ಸ್ಪೈಡರ್ ಮ್ಯಾನ್ ಆಗಿದೇನ್? ಎಲ್ಲಿಂದ ಜಂಪ್ ಮಾಡಿ?
ಸಿಡಿ ಮೇಲಿಂದು.
ಸಿಡಿ ಮೇಲೆ ಸೀದಾ ಡೈರೆಕ್ಟ್ ಆ ಸಿಡಿಗೆ ಜಂಪ್ ಮಾಡಿದಿ?
ದಪ್ಪತ್ ಬಿದ್ದನ, ನಾ ನೋಡಿಲ್ಲ. ಟೀಚರ್ಸ ಮತ್ತ ಸರ್ ಎಲ್ಲರೂ ಬಂದು ಕಿಶನ ಎಲ್ಲ ಇದು ಕೈ ಎಲ್ಲ ಹಿಂಗೆ ನೋಡ್ ಕಿಶನ್ ಪಟ್ಕನೆ ಓಡ್ಕೊತ ಹೋಗಿ ಡೆಟಾಲ ಅವು ಏನೇನವ ಅವೆಲ್ಲ ತೊಗೊಂಡ್ ಬಂದ್ ಕಿಶನ್ ಹಚ್ಚಿ ಪಟ್ಟಿ ಎಲ್ಲ ಹಚ್ಚಾರ.
ರಕ್ತ ಭಾಳ ಹೋಯ್ತೇನ?
ಅದು ಇದ್ರದಿಲ್ಲ, ಗಣಪತಿಂದದ. ಗಣಪತಿ ಬಿದ್ದಿತ್ತು ಅದು.
ಗಣಪತಿದಲ್ಲ, ಅದು ಜಂಡದು ಹಿಂಗ್ ಗೋಲ್ ಇರ್ತದಲ್ಲ, ಟೀಚರ್ಸಿಗೆಲ್ಲ ಹಚ್ತಾರಲ್ಲ ಹಿಂಗ, ಅದು ತಗದಿ ತಗದಿ ಹಚ್ಚಾರ ನಿನಗ, ಹಾಕ್ಯಾರ. ರಕ್ತ ಹೊಂಟಿತ್ತು ಮಮ್ಮಿ ಬಾಳ.
ತಳ ಚಲ್ಯದ ರಕ್ತ ಎಲ್ಲ ಸಮರ್ಥ?
ಚೆಲ್ಲಿಲ್ ಮಮ್ಮಿ, ಅಲ್ಲೇನೋ ಇದ್ದಿದ್ದಿಲ್ಲೇ.
ಏನು ಪಟ್ಟಿ ಅದೇನೋ ಇದ್ದಿದ್ದಿಲ್ಲ?
ಇಲ್ಲ, ರಕ್ತ ಅಲ್ಲೇನು ಸೋರಿದೇನು ಹಂಗ ಏನು ಇದ್ದಿದ್ದಿಲ್ಲ ಅಲ್ಲಿ.
ಅಲ್ಲಿ ತಳಗಿದ್ದಿತ್ತು ಮಮ್ಮಿ. ಅದು.
ಅದು ನೀರು ಹಾಕಿ ಕಿಶನ್ ಒರೆಸ್ಯಾರ ಏನದು?
ನೀರ್ ಹಾಕಿರ್ ಒಟ್ಟ.
ಮತ್ ರಕ್ತನೇ ಕಾಣಿಸಲಾಗ್ಯದಲ್ಲ.
ಕಾಲಿಗೆ ನೋಡಮ್ಮ, ಎಲ್ಲಾಗ್ಯದ ನೋಡಮ್.
ಕಾಲಿಗೆ ಬ್ಯಾನ್ ಆಗಿರ್ತದೆ.
ಈಗ ಕೆಂಪು ಕೆಂಪು ಕಾಣಿಸಲಾಗ್ತದ.
ಸ್ಪೈಡರ್ ಮ್ಯಾನ್ ಸಮರ್ಥ ಅಂತ ಹೇಳೋಣ ಅವ್ರ ಸಾಲ್ಯಾಗ. ಹಿಂಗ್ ಜಂಪ್ ಮಾಡ್ಬೇಕು ಗಾಡಿಲಿಂತ ಗಾಡಿನಿಂತ ಗಾಡಿಗೆ ಹೋಗ್ಬೇಕು.
ಸ್ಪೈಡರ್ ಮ್ಯಾನ್ ಆತನ್, ಸ್ಪೈಡರ್ ಮ್ಯಾನ್ ಆತನಂತ ಅಂದ್ ತಾನೇ ಬಿಸ್ಕೊಂಡನು. ಅಯ್ಯೋ ಅಯ್ಯೋ ಅಯ್ಯೋ.
ಅಲ್ಲಿ ಡಾಕ್ಟರ್ ಏನ್ ಮಾಡಿದ್ರಪ್ಪಾಜಿ?
ಅದು ಇದು ಕತ್ರಿನಿ ಟೂಪ್ ಹಾಕು, ಅದು ಇದು ಸುಡೋದು ಇದು ಇದಿತ್ತು, ಅದು ಹಚ್ಚಾರ, ಒರ್ಸ್ಯಾರ, ಕೇಕ್ ಬಿ ಒರ್ಸ್ಯಾರ, ಟೂಪ್ ಹಚ್ಚಾರ. ಮತ್ತೆ ಒರ್ಸ್ಯಾರ.
ವರ್ಸ್ಕೇಶನ್ ಪಟ್ಟಿ ಹಚ್ಚಾರೇನು? ಬ್ಯಾನ್ ಆಗಿಲ್ಲ ಅವಾಗ?
ಅಳಗತ್ತಿದ್ದೇನಿ?
ಕಿಲ್ಲಿ ಬ್ಯಾನ್ ಆಗಿತ್ತು, ಕಿಲ್ಲಿನಲ್ಲಿ ಹತ್ತಿದ.
ಇದು ಬ್ಯಾನ್ ಆಗಿಲ್ಲ ತಲಿದು?
ಇದು ಹೊಟ್ಟೆ.
ಇದು ಇಷ್ಟೇ ಬ್ಯಾನ್ ಆಗ್ಯದ.
ಮತ್ತ ಅಲ್ಲಿಗ್ ಬ್ಯಾನ್ ಆಗಲ್ಲ?
ಸ್ಟ್ರಾಂಗ್ ಅನ, ಹೌದಿಲ್ಲಪ್ಪಾಜಿ?
ತಲಿ ಬ್ಯಾನ್ ಅಲ್ಲ ಮಮ್ಮಿ, ಕಿಲಿ ಬ್ಯಾನ್ ಹತ್ತು ಬರೇ.
ಯಾರ ಒಂದ್ ಏಟ ಹೊಡೆದ್ರಂದ್ರ ಅಳು ಅಳು ಅಳ ಅಳದ್ ಬರ್ತದಿಲ್ಲ. ಇದು ನೀ ಬಿದ್ದಿದ್ದಲ್ಲಪ್ಪಾಜಿ, ಅದಕ್ಕೆ.
ಅವ ಸರ್ಸ್ಯಾನ, ಅದಕ್ಕೆ ಬಿದ್ದ.
ಸರ್ಸನಕ ಮಿಸ್ ಹೇಳಾರ್, ಮಿಸ್ ಹೇಳಾರ್, ನಂಗೆ ಸರ್ಸಿಲ್ಲವ, ನೀನೇ ಬಿದ್ದಿದಿ. ಅಗೋ ಮಾಡ್ಕಿಶನ್ ಬಿದ್ದನ್ ಮಮ್ಮಿ ತಾನೇ.
ಜಂಪ್ ಮಾಡಿದೇನ?
ಅಗೋ ಯಾಕೆ ಮಾಡ್ಬೇಕಪ್ಪ? ದಿನ ಸಲಹೆ ಹೇಳ್ತೀನಿ ನಾನು ನಿನ್ಗ, ಅವ್ರ ಜೊತೆ ಆಡ್ಬೇಡ ಆಡ್ಬೇಡ, ಓದ್ಕೋತ್ ಕೂಡು, ಏನದ ಅದೇ ಓದ್ಕೋತ್ ಕೂಡು ಅಂತ ಹೇಳಿನ. ದೊಡ್ಡವ್ರ ಜೊತೆ ಹೋಗೋದು ಮತ್ತೆ ಸಣ್ಣವ್ರ ಜೊತೆ ಹೋಗಿ ಕಿಶನ್ ಆಟ ಆಡೋದು, ಬೀಳ್ಸ್ಕೋದು, ಬರೋದು ಮಾಡ್ತಾನ.
ಮಮ್ಮಿ, ನಾ ದೊಡ್ಡರ ಜೊತೆ ಹೋಗಿಲ್ಲ.
ಅವ ಹೋಗ್ತಿದ, ಈಗೆ ಬಿಟ್ಟನ ಹೋಗೋದು. ಈಗ ಸಣ್ಣವ್ರ ಬಲ್ ಹೊಂಟಾನ.
ಸಣ್ಣ ಬಲ್ ಹೊಂಟ್ ಸ್ಪೈಡರ್ ಮ್ಯಾನ್ ಆಗ್ಯಾನವ.
ಬೀಳ್ತಾನ, ಅವ್ರ್ ಬೀಳಿಸ್ತಾರ, ಎಲ್ಲ ಮಾಡಿಸ್ತಾರ. ಅಂದ್ರೆ ಬಿ ಕಪ್ಪೆ ಕೊಡಲ್ಲ. ಬೀಳ್ಸೋದು, ಅಗೋ ಮಾಡೋದು. ಬಾ ಅಂದಾಗಲ್ಲ ಓಡ್ತಾನ ಹೆಚ್ಚಿಗೆ, ದಿನಿ ದಿನಿ ಓಡ್ತಾನ ಬಾ ಅಂದಂಗ. ದಪ್ಪದ್ ಬಿದ್ದುನು. ನಾ ಅವನಿಗೆ ಏನ್ ಮಾಡ್ತೀನಿ, ಬಿಡ್ತೀನಿ, ಹೊಡಿತೀನಿ, ಏನು ಮಾಡಲೇ. ಅವ್ರು ಯಾರ ಒಬ್ಬಾಕಿ ಇದು ಏನತ್ತಾರವ, ಹೆಸರೇನೋ, ಥರ್ಡ್ ಸ್ಟ್ಯಾಂಡರ್ಡ್ ಅಳಾಕಿ ಅವ್ರ ತಮ್ಮಳ ಬಾ ಅಂದಾಗ ಬರ್ತಾನವ.
ಇವ ಬರಲ್ಲ?
ಬರ್ತಾನ. ಇವ ಅಂದ್ರೆ ಏನು ಕೊಡಲ್ಲ.
ಎಲ್ಲ ಅಂದ್ರೆ
ಹ್ಞೂ, ಅನುಕೃತಿ ಮತ್ತ ಅವನ ಹೆಸ್ರು ಆರ್ಯ.
ಅವರೆಲ್ಲ ಹೇಳಿದ ಮಾತು ಕೇಳ್ತಾರ?
ಹ್ಮ್. ಇವನೇ ಕೇಳಲ್ಲ.
ಇವ ಕೇಳಲ್ಲ. ಇವ ಕೇಳಲ್ಲ, ಹಿಂಗ್ ಸ್ಪೈಡರ್ ಮ್ಯಾನ್ ಆತಾನ ಹಿಂಗ.
ಸ್ಪೈಡರ್ ಮ್ಯಾನ್ ಆದ್ರೆ ಏನು ಬರಲ್ಲ ಅಕ್ಕ. ಡಾಕ್ಟ್ರ, ಇಂಜಿನಿಯರ ಹಿಂಗಾದ್ರ ಬರ್ತಾರ.
ಇಲ್ಲಿ ಇವ ಸ್ಪೈಡರ್ ಮ್ಯಾನ್ ಆತಾನ, ಹಿಂಗ್ ಟಣ್ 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 ಚಿಕ್ ಜಿಗಿತಾನ, ಗ್ವಾಡಿ ಗ್ವಾಡಿ.
ಆತಂಗ. ಏನತ್ತಿ ಮತ್ತ?
ಪೊಲೀಸ್.
ಬ್ಯಾನಿ ಇಲ್ಲದು. ಹ್ಮ್.
ಮತ್ತ ಇನ್ನಗಡೆ ಬ್ಯಾನ್ ಇದು ಡಾಕ್ಟರ್ ಮಾಡೋ ಟೈಮಿಗೆ ಬ್ಯಾನ್ ಅಲ್ಲತ್ತಿಲ್ಲ ಅಂತ ಹೇಳ್ದಿಲ್ಲ.
ಈಗ ಬಂದಲತ್ತದ.
ಗೊತ್ತಲ್ಲ.
ಇವ್ಲಿಂಗ್ ಬರೀ ಹೇಳ್ದಾರಿ ಬಿ ಹಂಗೆ ಮಾಡತ್ತಾರ.
ಏನಂತ?
ಅವನೇ ಕೃಷ್ಣ ಮಾತಾಡತ್ತಾನ, ಹೊಡೆದ ಹೊಡೆದು ಹೋಗ್ತಾನ.
ಮಮ್ಮಿ, ಕೃಷ್ಣ ಮಾತಾಡ್ದುನಲ್ಲ, ಯಾಕ ನಾ ಮಮ್ಮಿ ಕರ್ಕೊಂಬರ್ಲ್ಲ ಏನತ್ತ ಅನ್ಬೇಕಲ್ಲ. ಅನ್ನೋದ್ ಬಿಟ್ಕೆ ಹಂಗೆ ನಿಂದಿರ್ತಾನ. ಮತ್ ಬೀಳ್ಸ್ಕೊತಾನ. ಸರಿ ಮೇಲೆ ಹೋಗೋದ್ ಬಿಟ್ಕೆ ಹಂಗೆ ನಿಂದಿರ್ತಾನ.
ಮಮ್ಮಿ, ಅವನೇ ನಂಗೆ ಹೊಡ್ಕೊಂಡೆ ಹೊಡೆದು.
ಹೊಡೆದ್ ಹೋದ್ರ ಸರಿ ಹೇಳ್ಬೇಕು, ಸರ್ ಇವ ಹೊಡ್ಲಿಗತ್ತ ನೋಡ್ರಿ, ಅವಾಗ ಬಿ ಹಂಗೆ ಹೊಡ್ದನ್ರಿ, ನನ್ಗ ಬೀಳ್ಸನ್ರಿ ಅಂತ ಹೇಳ್ ಕಿಶನ್ ಹೊಡಿತಾರ ಅವನಿಗೆ ಕರ್ಸಿ.
ಹೊಡೆದ್ರ ಅವನಿಗ ಮತ್ತ ಮತ್ತ ಅಳ್ತಾನ, ಮತ್ತ ಹೊಡ್ದಕ್ ಬರ್ತಾನ.
ಅಳ್ಳಗತ್ತಿರಲ್ಲ, ನನಗೆ ಹೇಳ್ಬೇಕು, ನಾ ಹೊಡಿತೀನಿ ಅವನಿಗೆ.
ನಂಗೆ ಹಿಡಿತಾನ, ನಮ್ ಬೂಟ್ ತೆಗ್ದು ಬಿಡ್ತದ ಅದು.
ಏನ್ರ ಇರ್ಲಾಕ್ ನಾ ಹಿಡಿತೀನಿಲ್ಲ, ನಾ ಹೊಡಿತೀನಿಲ್ಲ, ಸರಿ ಕೈಯಾಗ ಕೊಡ್ತೀನಲ್ಲ ನಾ ಹಂಗಿ. ಅಮೂಲ್ಯ, ನಾನು, ಅದಿತಿ ಅವ್ರು ಯಾವಾಗ ನೋಡಿದ್ರು ಬಿ ಹಂಗೆ. ಅವ್ರು ಏನು ಮಾಡಲ್ಲ ಮಮ್ಮಿ.
ಇವ ನಿನ್ ಮಾತು ಕೇಳಲ್ಲೇನ್?
ಹ್ಮ್ ಹ್ಮ್ ಬಾ ಅಂದ್ರೆ ಓಡ್ ಹೋಗ್ತಾನ.
ಯಾಕೋ ಹಂಗ್ಯಾಕ್ ಕೊಡೋತಿ? ಬೀಳ್ಬೇಕನ್ನೋದು ಇರ್ತದೆ ನಿನಗೆ?
ದಿನ ಬೀಳ್ತಾನ ಮಮ್ಮಿ, ಬೀಳ್ಸ್ಕೊಂಡ್ ಬರ್ತಾನಲ್ಲ ದಿನ. ಕಾಲಮ್ಮ, ಕೈಯಮ್ಮ, ಹಣಿಗಮ್ಮ, ಇಲ್ಲಮ್ಮ, ಬೀಳ್ಸ್ಕೊಂಡ್ ಬರ್ತಾನಲ್ಲ ದಿನ.
ಶಕ್ತಿ ಅದ ಅವನ್ ಬಲ್ಲಿ, ಸ್ಪೈಡರ್ ಮ್ಯಾನ್.
ಮ್ಯಾಮ್ ಕ್ವಾಲಿಫಿಕೇಶನ್ ಎಲ್ಲ ನನಗೆ ಹೇಳ್ಯಾರ. ಈಗ ನಿಮ್ಮ ತಮ್ಮ ಭಾಳ ಚೌಚ ಮಾಡ್ತಾನ ನೋಡು, ಇದು ಒಂದು ಹೆಸರೇನು ನೆನಪೇ ಬರಲ್ಲ ನಂಗೆ. ಹರ್ಷ ಮತ್ತ ಇವ ಹೋಗಿಶನ, ಇವ ಏನಂದನ, ಹೋಗಂಬ ಪಟಕ್ಕನೆ ಅಂತ ಟೀಚರ್ಸ್ ಕೇಳಿ ಹೋಗ್ಯಾನ ಹಂಗೆ. ಹೋಗಿಶನ್ ಏನ್ ಮಾಡ್ಯಾನ, ಹಾರ್ ಕಿಶ ಪಟ್ಕನೆ ಹೋಗ್ಬೇಕಂತ ಹಾರ್ ಕಿಶನ್ ಬಿದ್ದಾನ ಹಂಗೆ.
ಅವ ನಂಗೆ ಕೈ ಹೊಡೆದ, ಅಟ್ರದಾಗ ಬಿದ್ದ.
ನೀನೇ ಹಿಡ್ದಿ ಸಮರ್ಥ, ಮ್ಯಾಮೇ ಹೇಳ್ಯಾರ ನನಗ, ಸುಮ್ ಮಾತಾಡ್ಬೇಡ.
ಅಡ್ರದಾಗ ಬಿದ್ದು ಅವ ಹಾರ್ಯಾನ, ನಾ ಹಾರ್ಲತ್ತಿಲ್ಲ, ತಲಾಗಿರತ್ತಿ ಅಡ್ರ ಅವ.
ಮತ್ತ ಅವ ಹಾರಿದ್ರ ಅವನಿಗೆ ಪೆಟ್ಟ ಹತ್ತತು, ನಿನಗೆ ಹಂಗ ಪೆಟ್ಟ ಹತ್ತು?
ಆ ತಳಗ ಹಿಡ್ದತ್ತಿದೆ ಹೇಳೋ ಟೈಮಿಗ.
ಇಲ್ಲೇ ಸಿಗಿ ಬಿದ್ದನಿಲ್ಲ, ಸುಳ್ಳು ಹೇಳಿ. ಅವ ಬಿದ್ದನ, ಅವ ಹಾರ್ದನಂದ್ರ ಅವ ಬಿದ್ದ ಕೈ ತಲಿ ಬ್ಯಾನ್ ಹತ್ತೈತಿಲ್ಲ.
ಹ್ಞೂ, ಅವನಿಗೆ ಹೆಂಗ್ ಬಡ್ದಿಲ್ಲ? ಎರಡ್ ಸುಳ್ಳು ಹೇಳ್ತಲ್ಲ. ಮಿಸ್ಸೇ ಹೇಳಾರ ಮಮ್ಮಿ, ನನ್ ಇನ್ನ ಬಿ ನೆನ್ಪದ.
ನಾ ಮುಂದೆ ಹೋಗಿ ಅವ ಹಿಂದಿದ್ದನು.
ಮತ್ತ ಅವನಿಗೆ ಯಾಕೆ ಬಡ್ದಿಲ್ಲ?
ಅವ ನಮ್ಮ ಮ್ಯಾಗ ಬಿದ್ದಾನ, ನಂಗೆ ಹತ್ತದ.
ನಿನ್ ಮ್ಯಾಲ ಬಿದ್ದಾನವ?
ಹ್ಮ್.
ಮತ್ತ ಅವನೇ ಬಿದ್ದಾನ, ಮತ್ತ ಅವನೇ ಹಾರಿನ, ಮತ್ತ ನೀ ಹೆಂಗ ಅವನ ಮೇಲೆ ಬೀಳ್ತಲ್ಲ? ಅವನಿಗೆ ಪೆಟ್ಟ ಹತ್ತುತ್ತ, ನಿನಗೆ ಹೆಂಗ್ ಪೆಟ್ಟ ಹತ್ತಿತು? ನೀನೇ ಹಾರಿರ್ಬೇಕು, ಅವನಿಗೇನು ಪೆಟ್ಟೆ ಹತ್ತಿಲ್ಲ. ನೀನೇ ಹಾರಿರ್ಬೇಕು, ಅದಕ್ಕೆ ನಿನಗೆ ಹತ್ತದ.
ರಾಣಿ.
ನೋಡ್, ಸುಳ್ಳು ಹೇಳ್ತಾನ ನೋಡ್ ಮಮ್ಮಿ.
ನೀನೇ ಹಾರಿದಿಲ್ಲ ಅಪ್ಪಾಜಿ, ಖರೆ ಹೇಳು.
ಮತ್ತ ಅವನಿಗೆ ಪೆಟ್ಟ ಹತ್ತಿತ್ತು, ಇವನಿಗೆ ಹೆಂಗ್ ಪೆಟ್ಟ ಹತ್ತಿತ್ತಲ್ಲ ಮಮ್ಮಿ?
ಸುಳ್ಳು ಹೇಳ್ಬಾರ್ದಪ್ಪಾಜಿ ಹಂಗ.
ಬಿದ್ರ ಅವನೇ ನನ್ ಮೇಲೆ ಬಿದ್ದನಂದ್ರ ಹೂ ಅನ್ಬೇಕು, ಸುಳ್ಳು ಯಾಕೆ ಹೇಳ್ತಿ?